ಏನು ಲಾಭನಾಗತ್ತೇನ?
ಇಲ್ಲ.
ಹಾಂ.
ಏ, ಮನೇಲಿ ಆಟ ಆಡತ್ತೀನಿ.
ಹೌದಾ?
ಹಾಂ.
ಏನು ಮಾಡಿದೇವತ್ತ?
ಏನಿಲ್ಲ.
ಹ್ಞೂ.
ಬೆಳಿಗ್ಗೆ ಎದ್ನ್ಯಾ, ಹನುಮಂತರ ಗುಡಿ ಐತಲ್ಲ, ಅಲ್ಲಿ ಬನ್ಯಾ.
ಹಾಂ. ಹಾಂ.
ಬಂದ ಕಾಸ ನಾಯಿ ಕೂತಿತ್ತ, ನಾಯಿ ಕಾಲು ಹೋಗದ್ನ್ಯಾ, ಎಬಿಸ್ ಕಾಸ ಕಳ್ಸಿನಿ.
ಹೇಳ್ತಿರ್ತದ, ಬಳದೋಗಿಬೇಕಿಲ್ಲ ಸ್ವಲ್ಪ.
ಹೇತಿ ತಲೆ ಸರ್ಸಿ ಹೋಗೋದು ಬಿಟ್ನ.
ಅದೇ ಆತ್ನಾ.
ಅದೇ ಆಮ್ಯಾಗ ಒಂದು ಕೊಡ ನೀರು ತಂದು ಕಾಸ, ನೀರು ಗುಡಿ ತುಂಬ ಎಲ್ಲ ಸುರಿ ಕಾಸ, ಸ್ವಚ್ಛಗೆ ಕಸ ಹೊಡೆದ ಕಾಸ, ಆಮ್ಯಾಗ ಬಂದ್ಬಿಟ್ನ್ಯಾ ಇವತ್ತೆಲ್ಲ ಹಚ್ಕೊಂಡ.
ಹೌದಾ?
ಹಾಂ.
ಮತ್ತೆ?
ಮತ್ತೇನಿಲ್ಲ.
ಆಟೆ?
ಹಾಂ, ಅಟ್ಟೆ. ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಬಕೆಟ್ ಅನ್ನ ಹೊಡೆದ್ನಟ್ಟೆ.
ಒಂದು ಬಕೆಟ?
ಹಾಂ.
ಮುಂದೇನಾಗತ್ತೆ ಮಾಡಿಲ್ಲ?
ನಾನಾ?
ಹ್ಞೂ, ಮತ್ತು ನೀನೇ.
ಪ್ರಧಾನಮಂತ್ರಿ ಆಗ್ಬೇಕಂತ ಮಾಡೀನಿ.
ವಾ, ಭಾರಿ ದೊಡ್ಡ ಕೆಲಸಕ್ಕೆ ಕೈ ಹಾಕಿಪ್ಪ.
ಏ, ನಾ ಬಿಡಂಗಿಲ್ಲ, ಬಂದ್ರೆ ಹೋಗೇ ಬಿಡ್ತೀನಿ ನಾ.
ಮತ್ತು ಈಗೇನು ಮಾಡ್ತಿ?
ಈಗೇನಿಲ್ಲ, ಸುಮ್ಮ ಉಣ್ಣೋದು ಮಕ್ಕಳದು, ಉಣ್ಣೋದು ಮಕ್ಕಳದು, ಉಣ್ಣೋದು ಮಕ್ಕಳದು, ಹೇತ್ ಬಿಡುದು ಅಟ್ಟೆ.
ಚಲೋ ಮಾಡ್ತೀಯಪ್ಪ.
ಹಾಂ, thanks.
ಹಾಕಿ, ನೀ ದೇಶದ ಪ್ರಧಾನಮಂತ್ರಿ ಆಗೇ ಹಾಕಿ.
Thanks, thanks ಅಣ್ಣ.
ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಅಣ್ಣ, ಅಣ್ಣ, thanks, thanks. ಅಣ್ಣ, ನೀನು JCB ನೋಡಿ ಅಂದರ?
ಏ ಇಲ್ಲಪ್ಪ, JCB ನೋಡಿಲ್ಲ.
ನೋಡಿಲ್ಲ?
ಇಲ್ಲಪ್ಪ.
ಅದು ಹಿಂದಿನ ಕೊಂಕಿಲಿ ಹೆಂಗೆ ಮಾಡ್ತದ ಗೊತ್ತದ?
ಹಂಗಲ್ಲ, ಹಾಂ ಮಾಡ್ದಲ್ಲೇ.
ನಾ ತೋರ್ಸ್ಲ್ಯಾ?
ಹಾಂ, ತೋರ್ಸು.
ಹಾಂ, ಫಸ್ಟ್ ಚಾವಿ ಹಾಕ್ತಾರ ಒಳಗ.
ಹಾಂ.
ಕಿಂಡಿರ್ತದ ಹಿಂಗ.
ಹಾಂ.
ಒಳಗೆ ತುರುಕ್ತಾರ ಹಿಂಗ.
ಹಾಂ.
ಆಮೇಲೆ ಡ್ರನ್ ರನ್ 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 ಮತ್ತೆ ಬಂದ್ಬೋದು, ಡ್ರನ್ ರನ್ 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 ಅಂತೈತಿ, ಚಲೋಕದ ಹೊಗಿ ಬಿಡ್ತದ ಸ್ವಲ್ಪ.
ಹಾಂ.
ಆಮ್ಯಾಗ ಕಾಸ ಹಿಂಗ ಒಗಿ ಬಿಡ್ತದ.
ಹ್ಞೂ, ಆಯ್ತು.
ಹೌದಾ? ಹಾ, ನೋಡಿ ಇಲ್ಲಲ್ಲ.
ಏ ಬಾರೋ ನಂದಿ ಬೆಟ್ಟ ಬಾ. ಎಷ್ಟೊತ್ತಾಯ್ತು ನಿನ್ನ ಅಂಗಡಿ ಕಳಿಸಿ?
ಏ, ಅಂಗಡಿಯಾಗ ಗರ್ದಿತ್ತು ಅಪ್ಪ.
ಏನ ಗಾರ್ದೈತೆ ಅಂತೀವೋ ಮರ್ಯಾ, ನೀ ಅಕ್ಕಿ ಹೋಯ್ತಾರಕ್ಕೆ ಹೋಗಿದ್ದೇನೆ ಗದ್ಲಿರಾಕ?
ಏನಿಲ್ಲ, ಪಾಲ್ತು ಅಂಗಡಿ ಮುಂದೆ ಕೂತು ಮಾತಾಡ್ತಿರ್ತಾರ ಮಂದಿ, ಅದು ಭಾಳ ಗರ್ದಿ ಇತ್ತು ಅಲ್ಲಿ.
ಹೌದಾ?
ಹಾಂ.
ಆಯ್ತಾಯ್ತು, ಕುಂದ್ರು, ತಳ ಕುಂದ್ರು, ತಳ ಕುಂದ್ರು. ಮರ್ಯ, ಗಂಟೆ ಆಡ್ಸೋದು ಕೂತಿ ಮತ್ತೆ ತಳ ಕುಂದ್ರು.
ಏನು ಮಾತಾಡ್ತೀಯಪ್ಪ ನೀನು?
ನೀವು ತಿನ್ನೋ ಅಡಿಸಿ ಮಕ್ಕಳು ಇಬ್ರು ಕಸೋನು. ಮತ್ತೆ?
ಮತ್ತೇನಪ್ಪ?
ನಂಗೆ ಕೊಡು.
ತೆಗಿ ಓ ತೆಗಿ. ನಾಳೆ ಅಲ್ಲಿ ಬಾಜು ಮನೆ ಐತಲ್ಲ, ಶಾಂತಪ್ಪಣ್ಣ, ಅವ್ರ ಮನ್ಯಾಗ ಬ್ಯಾಟಿ ಮಾಡತ್ತಾರತ್ತ.
ಹಾಂ ಹಾಂ ಹಾಂ. ಬ್ಯಾಟಿಂಗ್ ಮಾಡತ್ತಾರ?
ಹಾಂ, ಬರ್ತಿಲ್ಲ?
ಹೋಗೋಣಲ್ಲ. ಹ್ಞೂ, ಬರ್ತೀನಿ.
ನೀನು?
ಹೋಗೋಣ.
ಹಾ, ನಾನು ಬರ್ತೀನಿ.
ನೀವು ಅಂತೀಯಲ್ಲೇ?
ಹಾ, ಉಂತೀನಿ ಮತ್ ನಾ.
ಎಂದದ?
ಈ ವಾರನಾಗ ಅದತ್ತ.
ಈ ವಾರನ್ಯಾಗ ಅದತ್ತ?
ಹ್ಞೂ.
ನನಗೇನು ಗೊತ್ತೇ ಇಲ್ಲ ಅದು.
ಗೊತ್ತಿಲ್ಲ?
ಗೊತ್ತಿಲ್ಲ.
ನಾವು ಊಟ ಮಾಡೋದು ಬಿಟ್ಟು ಅದಕ್ಕೆ ಕುರ್ಕುರ್ತೀನಿ ನಾ.
ಹೌದಾ?
ನಾಳೆ ಅವ್ರ ಮನೆ ಮುಂದೆ ಉಣ್ಣಾಕ್ ಬೇಕಿಲ್ಲ.
ನನಗೆ ಯಾಕೆ ಅಡ್ವಾನ್ಸ್ ಫೋನ್ ಮಾಡವ, ಯಾಕೆ ಮಾಡಿಲ್ಲ, ಮರ್ತಾನಂತೀನಿ ನಾನು.
ಹೇತಿಯಾರ ಇಲ್ಲ.
ಯಾರು?
ತಿಂದಿದ್ದೆ
ಯಾವಾಗ ಒಮ್ಮೆ ಹೇಳ್ತೀನಿ, ದಿನ ಹೇಳಲ್ಲ.
ಯಾವಾಗಾರ ಒಮ್ಮೆ. ಹಾಂ, ಆಯ್ತಾಯ್ತು, ನಾನು ಯಾವಾಗಾರ ಒಮ್ಮೆ ಹೇಳ್ತಿರ್ತೀನಿ.
ಬಂದು ಬಿಡಕತ್ತಿ.
ಹಾಂ ಹಾಂ, ಹೋಗೋಣಂತಲ್ಲ.
ಊಟ ಮಾಡ್ಬಿಡು ರಾತ್ರಿ.
ಆಯ್ತು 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 ಆಯ್ತು.
ಮತ್ತೆ ಊಟ ಹೋಗಲ್ಲಲ್ಲಿ.
ಹೌದಪ್ಪ.
ಎತ್ಕೊಡಿ ತಿನ್ನು, ಮತ್ತೆ ನೇರ್ಗಿದ್ರೆ ಬಿಟ್ಟು.
ಏ ಏನಿಲ್ಲ.
ತೋರ್ಪ. ಸಣ್ಣಸ್ಕೆಲ್ಲ ಹೋಗ್ತೀನಿ ದಿನ.
ಅಲ್ಲೇ ಊರಿಂದ ಹೋಗ್ತೀನಪ್ಪ.
ಯಾಕೆ ಮನೆ ಪೈಖಾನೆ ಕಟ್ಟಿಸ್ಬೇಕಿಲ್ಲ?
ಏ ಮನ್ಯಾಗ ಪೈಖಾನೆಗೆ ನಮ್ಗೆ ಅಭ್ಯಾಸ ಇಲ್ಲ.
ಯಾಕ?
ಏ ಅಲ್ಲಿ ಪೈಖಾನೆ ಸಂಡಾಸ ಬರ ನನಗೆ.
ಹೌದಾ, ಬಟ್ ಹಾಕೋಬೇಕಿಲ್ಲ?
ಏ ಹೆಂಗೆ ಬಟ್ಟೆ ಹಾಕೋತಾರಪ್ಪ, ಏನು ತಿಳಿದು ತಿಳಿದು ಮಾತಾಡ್ತೀನಿ ನೀನು?
ಕೇಳಿದ್ನಲ್ಲ.
ಏನು ಕೇಳೋದು ಇಂಥದ್ದೆಲ್ಲ ಕೇಳೋದು ಏನು?
ಆಯ್ತು ಬಿಡು, ತಪ್ಪಾಯ್ತು. ಮತ್ತೆ
ಮತ್ತೇನಿಲ್ಲ.
ನಿಮ್ಮ ಮನೆ ಬಾಜು ಇದ್ಲಲ್ಲ ಆಯಿ, ಓಡಲ್ಲತ್ತಲ್ಲೇ?
ಹಾಂ. ನಾನೇನು ಗೊತ್ತು ಮಾರ.
ಗೊತ್ತಿಲ್ಲ ನಿಂಗೆ?
ಯಾಯಿ ಹೇಳಿದ್ ಮರ ಇವ?
ಅದೇ ನಮ್ಮ ಈತ ಮನೆ ಬಾಜು ಐತಲ್ಲ ನಮ್ಮ ಮನೆ.
ಆ ಮುದುಕಿ?
ಹಾಂ.
ಹ್ಯಾಂಗ ಯಾರ ನೋಡಿಲ್ಲ ಏನು?
ನಾ ನೋಡ್ತೀನಿ ಮಾರಾಯ.
ಏ ಮರ, ನಿನಗೆ ಅದಕ್ಕೆ ಹೇಳಿದ್ದೇನು ಮರ ನಾನು.
ಯಾಕೆ ನೀವು
ನನಗೇನು ಹೇಳ್ತೀನಿ?
ಆ ಮುದುಕಿ ನೋಡ್ತಿರಪ್ಪ ಅಂತ ಹೇಳಿ ಕಿಶಿಂದ.
ನೀ ಕರ್ಕೊಂಡು ಹೋಗ್ಕತ್ ಮಾಡಿದೆ ಓಡಿ.
ನೋಡಿ ಹೆಂಗೆ ಹೇಳ್ತಾನು.
ಏನಿಲ್ಲ, ಯಾರ ಜೊತೆ ಹೋದ್ಲತ್ತ?
ನನಗೇನು ಗೊತ್ತು?
ನಿನಗೆ ಗೊತ್ತಿಲ್ಲ?
ನಂಗೆ ಗೊತ್ತಿಲ್ಲ.
ಮತ್ತು ಇವಾಗ ಗೊತ್ತಾಗ್ಯದ, ನಿನಗೆ ಗೊತ್ತಾಗಿಲ್ಲ ಅಲ್ಲೇ ಬಾಜು ಮನೆಗೆ.
ಅವ ಊರ್ ಪಾಲ್ತೋದಾನಲ್ಲ, ಅವ್ನ್ ಗೊತ್ತಿರುತ್ತ.
ಏನ?
ಏ ಏನಿಲ್ಲ, ನೀ ಇದು ತ್ರಿಪುರ ಸುಂದರಲ್ಲ, ಎಲ್ಲಾರು ನೋಡ್ತಾರಲ್ಲ, ಅದಕ್ಕೆ.
ಭಾಳ ಪುಕಳ ಮಾತಾಡ, ಕುರ್ಕುರಿ ಕೊಡೋಲ್ಲ ಮತ್ತೆ.
ಎನ್ನ?
ಹೋಗಲ್ಲ.
ಬ್ಯಾಡ ಬಿಡು.
ಸ್ವಲ್ಪ
ಏನು ಸಾಕು ಬಿಡಪ್ಪ ಸಣ್ಣ.
ರೆಡಿ ಆಗ್ಬಿಡು.
ಹ್ಞೂ.
ಹಾಂ, ಹೋಗ ಮತ್ತೆ.
ಹ್ಞೂ.
ಬ್ಯಾಟಿ ಮಾಡ್ತಾರ.
ಹ್ಞೂ.
ಸ್ವಲ್ಪ ಕೈ ಕೈ ಓಡಾಡ್ಬಿಡು.
ಆಯ್ತಾಳ ಆಯ್ತಾಳ.
ಒಂದೆರಡು ಪೀಸ್ ಜಾಸ್ತಿ ಹಾಕ್ತಾರನ.
ಹೌದನ?
ಹ್ಞೂ.
ಏ ಆಯ್ತಾಳ,
ಹಾಂ.
ನುಗ್ಗಿ ಓಡಾಡ್ತೀನಿ ಅವ್ರ ಜೊತೆ.
ಏ ನುಗ್ಗ ಏ ಸಾರಿಸ್ಬಿಡು ಅಲ್ಲೇ.
ಹಾಂ.
ಅಲ್ಲ.
ಮತ್ತು ನೀನು?
ನಾನು ಬರ್ತೀನಿ.
ಎಲ್ಲಿಗೆ?
ಅದೇ ತಿನ್ನಾಕ.
ಏ ಅವ್ನು ಕರ್ಕೊಂಬರ್ಬೇಡಪ್ಪ.
ಹ್ಞೂ, ಬೇಡ ಬೇಡ ಬೇಡ.
ಏ ನಿಂಗೆ ಸಂಡಾಸ್ ಬಂದ್ರೆ ನಮ್ಮ ಪೈಖಾನ ಕುಂದ್ರಂತೇನಿ.
ನೀ ಕುಂದ್ರಾಗತ್ತ. ಆಯ್ತು ಹೋಮ್ರಾ.
ಹಾಂ ಹೋಗೋಣ್ರೆ.
ಹೋಮ.
ಹಾ.
ಬಾ
ಹಾಂ ನಡ್ರ ಅಂದ್ರೆ.
ಬಾ.
ಯಬಸ.
ಏ ಒಬ್ರು ಕೈ ಹಿಡಿಬೇಕಪ್ಪ ಇವಾಗ. ಹೇಳು ಮರ.
ಯಬಸ ಯಬಸ ಹಿಂಗ್ಯಾ?
ಏ ಹೇಳು ಮರ ನೀನು.
ಯಬಸ್ ಮತ್ತ.
ಹ್ಞೂ ಹೇಳ.
ಯಬಸ್ ಮಾರ.
ಏ ಇವಾಗ ಏನು ದೊಡ್ಡ JCB ಇದ್ದಂಗಪ್ಪ, ಏನು ಎತ್ತಾನ ಮರ ಇವ ನಮಗ.
ಏನು ಮಾಡ್ಬೇಕು?
ಯಬಸ್.
ಎಬ್ಸ್ಬೇಕತ್ತ.
ಕೈ ಬಿಡು, ಕೈ ಬಿಡು.
ಇಲ್ಲ ಯಾ.
ಬರ್ತೀವ ಅಲ್ಲಿಗೆ?
ಹಾ, ಬರ್ತೀನಿ ಬರ್ತೀನಿ.
ಬಾ. ಊರ್ದಾಗ ಬಿಲ್ಡಪ್ ಕೊಡ್ತೇವೆ ಗುದ್ದೇನು ಮಗ ನಂದು.
ಇಲ್ಲ.
ಬಾ.
ಏನೋ ಸಾಲಿಗೆ ಹೋಗ್ತೀನಿ ಅಂತಿ, ಈ ಕಡೆ ತಾಯಿ ಕಡೆ ಜರ ನೆನಪ ನಿನಗೆ?
ಅವ್ವ ನೆನಪಾಗುತ್ತವ, ಕಾಲೇಜ್ಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು.
ಫೋನ್ ಹಚ್ಚಕ ಬರೋದಿಲ್ಲ.
ಅದೇ ಕೆಲ್ಸದಾಗ ಬ್ಯುಸಿ ಆಗಿಬಿಟ್ಟಿರ್ತೀನಿ, ಫೋನ್ ಎಲ್ಲ ಹಚ್ಲ
ಹೆಂಗೆ ಬಿಸಿ ಆತ, ನಮ್ಮವ್ವ ಹೆಂಗೆ ಇರ್ತಾಳೆ ಹೆಂಗಿಲ್ಲ ಅನ್ನೋದು ನಿನಗೆ ವಿಚಾರಿಲ್ಲ ಇದು.
ಇಲ್ಲ. ಹಚ್ಬೇಕಂತೀನವ, ನೆನಪು ಹಾರ್ಬಿಡ್ತತಿ, ಏನು ಮಾಡ್ಲಿ ಹೇಳು.
ಹಾಂ, ಒಟ್ಟು ಈ ಕಡೆ ಇದು ಒಟ್ಟು ಧ್ಯಾನ ಇರೋದಿಲ್ಲ ನಿನಗೆ, ಹೌದಿಲ್ಲ?
ಇಲ್ಲ ಬಿಡ, ನೀ ಆರಾಮದಿಲ್ಲ?
ನಾ ಆರಾಮದೀನಿ ಬಿಡು, ನೀ ಆರಾಮದಿಲ್ಲ. ನಿನ್ನ ಗಂಟ್ಲಕ್ಕೆ ಏನಾಗೈತಿ?
ಅವ್ವ ಧ್ವನಿ ಒಡೆದು ಬಿಟ್ಟೈತ್, ನೆಗಡಿ ಆಗ್ಬಿಟ್ಟದ.
ನೆಗಡಿ ತೋರ್ಸ್ಕೊಂಡಿ ಇಲ್ಲ?
ದವಾಖಾನಿಗೆ ತೋರ್ಸ್ಕೊಂಡೆ ಬಂದಿನವ ಅಲ್ಲೇ ಬೆಂಗ್ಳೂರ್ದಾಗ.
ತೋರ್ಸ್ಕೊಂಡ ಬಂದಿಯಾ?
ಹ್ಞೂ, ತೋರ್ಸ್ಕೊಂಬಂದಿಯಾ?
ಹ್ಞೂ ಅವ್ವ, ತೋರ್ಸ್ಕೊಂಡು ಬಂದೀನಿ ನೋಡು.
ಹಾಂ, ಹೆಂಗೆ ಅಭ್ಯಾಸದ ಇದು ಚಂದಾಗ ಓದ್ತಿ ಇಲ್ಲ?
ಹಾಂ ಅವ್ವ, ಎಲ್ಲ ಚಲೋ ನಡ್ದೈತವ. ಮತ್ತು ಕೆಲ್ಸಕ್ಕೆ ಹೊಂಟೀನಿ ಪಾರ್ಟ್ ಟೈಮ್ ಅಲ್ಲೇ.
ಹಾಂ ಹಾಂ, ಪಗಾರ ಇಟ್ಟು ಕೊಡ್ತಾರ?
ಪಗಾರ ಒಂದು 6,000 ರೂಪಾಯಿ ಕೊಡ್ತಾರೆ, ಮತ್ತು ಅಲ್ಲಿದಲ್ಲೇ ಆಗ್ಬಿಡ್ತದಲ್ಲ.
ಊಟ ಹೆಂಗೆ?
ಊಟ ಅದು ನಾನೇ ಮಾಡ್ಕೋತೀನವ್ವ.
ನೀನೇ ಮಾಡ್ಕೋತೀಯಾ?
ಹ್ಞೂ, 3 ಜನ ಹುಡುಗಿಯರ್ ಅದೀವ್ಯಾ, ಇಬ್ರು ಕೂಡ ಮಾಡ್ಕೊಂಡು ತಿಂತೀವಿ.
ಹಾಂ ಹಾಂ, ತಿಂತೀರಾ?
ಹಾಂ, ಹುಡುಗಿಯರೆಲ್ಲರೂ ಚಲೋ ಅದಾರ ನೋಡವ್ವ.
ಹಾಂ, ಬೇಸದ ಇಲ್ಲ ಹುಡುಗರು ಅವು? ಚಲೋ ಅದಾರಿಲ್ಲ?
ಹಾಂ
ಹ್ಞೂ, ಹಂಗೆ ಚಲೋ ಇದ್ದು ಹುಡುಗರು ಕೂಡ ಇರ್ಬೇಕು.
ಆಯ್ತು, ಮತ್ತು ನೀನು ಬಾಲ ಬೆಂಗ್ಳೂರ್ಕ.
ಹಾಂ, ಏ ನಾ ಬೆಂಗ್ಳೂರಿಗೆ ಬರೋದಿಲ್ಲವ.
ಯಾಕ
ಏ ಆ ಕಡೆ ಬರೋದಿಲ್ಲ, ಇಲ್ಲೇ ಇರೈಕಿ.
ಬಾಲವ ನನ್ನ ಜೋಡಿ ಒಂದೆರಡು ದಿನ.
ಇಲ್ಲವ್ವ, ನಾನು ಬರೋದಿಲ್ಲ, ಇಲ್ಲೇ ಇರ್ತೀನಿ. ನೀನೇ ಬರೋದು ಹೋಗೋದು ಮಾಡ್ಬೇಕು.
ಮತ್ತು ಆಯ್ತು ಹೇಳವ್ವ, ಬರೆದು ಹೋಗೋದು ಮಾಡ್ತೀನಿ.
ಹಾಂ, ಬರೋದು ಹೋಗೋದು ಮಾಡ್ಬೇಕಂತಂದು.
ಈಗ ಬಂದಿನಲ್ಲ, ನಡಿ ಹೋಗುನ್.
ಹ್ಞೂ,
ಒಟ್ಟ ಮಾತಾಡ್ಬೇಡ್ರೇನ?
ಆಯ್ತು.
ನಾನೊಂದು ಪ್ಲ್ಯಾನ್ ಮಾಡ್ತೀನಿ, ಭಾರಿ ಚಲೋ ಒಂದು ಪ್ಲ್ಯಾನ್.
ಆಯ್ತು.
ಏನ ಮಾತಾಡ್ಬೇಡ, ಒಟ್ಟ ಅಡ್ಡಾಡಿ ಮಾತಾಡ್ಬೇಡ ನೀನು.
ಏನಿಲ್ಲ.
ಹಾಂ,
ಏನು ಪ್ಲ್ಯಾನ್ ಮಾಡ್ತಾನಪ್ಪ ಇವ?
ಸುಮ್ಮ ಮುಚ್ಕೊಂಡ್ ಕುಂದ್ರ, ನಿನಗೆ ಬರ್ತೈತೇನ?
ಯೋಗ ಮಾಡಿ ಕಂಟ್ರೋಲ್ ಮಾಡ್ಕೋತೀನಿ ಸ್ವಲ್ಪ ಏನೋ.
ಆಯ್ತಾಯ್ತು.
ಏ ಇವ ಏನು ಭಾರಿ ನಡೀತಪ್ಪ ಇವಂದು, ಏನು ಭಾಳ ಮಾಸ್ಟ್ ಅದಾನ ಅಂತೇಳಿ ಮಾಡಕತ್ಬಿಟ್ನೆ ಏನು ಹಿಂಗೆ?
ಸ್ಮಾರ್ಟಲ್ಲೋ ಸ್ಮಾರ್ಟ್ ಅದ, ಅಣ್ಣ ಥರ ಬರ್ತದಿಲ್ಲ ಕರಿ ಮಷಿನ್ ಮಾಡ್ಕೊಂಡು.
ಇಲ್ಲ ಇವ ಏನು ನಾವೇನು ಇಬ್ಬರು ಏನು ಕರ್ಗದ ಅಂತ ಮಾಡ್ತಾನೆ ಏನು ಹೆಂಗೆ ಇವ ಅಂತೀನಿ ನಾನು, ಏನು ತಿಳಿಲಾರಂಗೆ ಆಗಿಬಿಟ್ಟದ ಒಂದು.
ಒಂದು ಸ್ವಲ್ಪ ಬೆಳಗದಾನು, ನಾವು ಒಂದು ಸ್ವಲ್ಪ ಕರ್ಗದ್ವಿ, ಏನಾಯ್ತು ನೋಡು ಕುಂತಿದ್ದು ಪೊಸಿಷನ್ ನೋಡು.
ಹ್ಞೂ, ಅದಕ್ಕೆ ಮಾಡ್ತಾನೆ ಇವ. ಏನು ಗುರುಬು ತೊಗೊಳಕತ್ತೀನಿ ಅಂತೀನಿ ನಾನು.
ನನಗೆ ಹೆಂಗೆ ಗೊತ್ತು?
ಹಂಗೆ ಪೊಸಿಷನ್ ಕಾಣಕತ್ತಿದೆ ಇದು.
ಏನೋ ಪ್ಲ್ಯಾನ್ ಕೊಡ್ತಾನಂತ.
ಹ್ಞೂ,
ಅದೇ ನೋಡುಮ, ಏನು ಪ್ಲ್ಯಾನ್ ಕೊಡ್ತಾನ, ಏನು ಕಿಸಿತಾನಂತೆ. ಸುಮ್ಮರು.
ಹಾಂ, ಬತ್ತ ಸಿಕ್ತು.
ಬರ್ತಾ?
ಹ್ಞೂ,
ಏನು ಬರ್ತತ್ತ?
ಸಂಡಸ್ ಬತ್ತು.
ಏ ನಿನಗೆ ಬರೀ ಅದೇ ಬರ್ತದೆ ಬಿಡಪ್ಪ ಎಲ್ಲಿಯಾದರೂ.
ನೀರು ತರ್ಲ್ಯಾ? ಹೇಳ ಮತ್ತೆ ಬರ್ತಲ್ಲ.
ಏನಾರ ಆಗತ್ತೆ ನಿನಗೆ? ಏ ಇವ ಬೇರೆ ನಾದ್ನ್ಯಾಗದ ನೋಡಿ ಇವ.
ಹಂಗೆ ಮಾಡ್ತಾನ ಗಲ್ಲಾಗಿಲ್ಲ ಹಚ್ಕೊಂಡ್ ಕಾಸು. ಹೇಳೋ ಮಾರ್ಯಾ.
ಮಾತಾಡೋ ಮಾರಾಯ, ಮಾತಾಡೋಕು ಇಲ್ಲ ಏನ? ಏನಾರ ವಿಚಾರ ಮಾಡ್ತಾನೆ ಕೇಳೋ ನಿನ್ನ ನೀನಾರ.
ಏ ನನಗೇನು ಗೊತ್ತಾ, ನಾವು ಒಂದು ಪಾಡ್ನ ಬಡ್ದಂದ್ರೆ ನಾ ಏನು ಮಾಡ್ಬೇಕಾಗ್ತದ?
ಅವ ಏನು ಮಾತಾಡ್ಸಿದ್ರು ಹೊಡಿತಾನೆ ಏನ?
ಹ್ಞೂ ಮತ್ತೆ ಬಿಡ್ತಾನ. ಹ್ಞೂ ಮತ್ತ
ಏ ಭಾಳ ನಡೀತಪ್ಪ ಇವನು.
ಹೇಳ. ರಾಡಿ ಕಲ್ಸತ್ತ.
ಆಯ್ತು, ಸಕ್ಸಸ್ ಆಯ್ತಾ?
ಹೌದಾ?
ಏನಾಯ್ತ?
ಬಾ ಅವ್ವ, ಮನೆಗೆ ಹೋಂಬಾ. ಹ್ಞೂ, ಏನು ಚಾಪ ಏನು ಮಾಡಿ ಕುಡ್ದಿಲ್ಲ? ಚಾ
ಓ ಅಯ್ಯರ,
ಈಗ ಅಡ್ಗೆ ಏನ್ ಮಾಡ್ತೀಯಮ್ಮ?
ಏನು?
ಓ ಅಯ್ಯರ, ಎಲ್ಲಿ ಹೋಗಿದ್ರಿ?
ಹಾಂ, ಏನು ಹೊರಗೆ ಹೋಗಿದ್ದೆವು.
ಇವ್ರು ಯಾರು?
ಈಕೆ ನನ್ನ ಮಗಳು.
ಹೌದಾ?
ಹಾಂ, ಬೆಂಗ್ಳೂರ್ದಾಗ ಸಾಲಿ ಕಲಿತಾಳೆ ಆಕಿ, ದೊಡ್ಡ ಸಾಲಿಗೆ ಹಾಕಿನಿ.
ಹೌದು.
ಹಾಂ, ಹಂಗ್ಯಾಕೆ ನೋಡ್ತಿ ತಳ್ಯಾಕ ಮ್ಯಾಕ? ನನ್ನ ನೋಡಲ್ಲ. ಹಾಂ, ಇವು ಯಾಕೆ ಉಡಾಳನ ಹಟೆಗಳು ಕೂಡ ಯಾಕೆ ಕುಡಿ?
ಇಲ್ಲ, ನೀ ಅವರು ನೋಡಿದೆ ಸ್ವಲ್ಪ.
ಇವು ಭಾಳ ಬೊಟ್ಟಾಳದಾವ ಇವು.
ಏ ಕೊಡಲ್ಲ ಇವ್ರ ಜೊತೆ ನಾನು.
ಆಯ್ ಇವದಾನ ನಾಲ.
ಹಾಂ, ಇಬ್ಬರು ಉಡಾಳ ನೀವು.
ಏ ಆಯ್ ನಾಲ ಇವ.
ಹಾಂ, ದಾರಿ ಕೊಡಿ ಹೋಗೋ ಹುಡುಗರಿಗೆ ನೋಡ್ಕೊತ ಕುಂತ ಬಿಡೋದು ಸಾಲಿಗೆ. ಏನಂದಿ?
ಇನ್ನು ಮ್ಯಾಗ ಇಲ್ಲೇ ಇರ್ತಾರ ನೀವು?
ಇಲ್ಲ, ಒಂದು 15 ದಿನ ಇಟ್ಕೋತೀನಿ. ದೊಡ್ಡ ಸಾಲಿಗೆ ರೊಕ್ಕ ಸಾಲಿಗೆ ಹಾಕಿ ನಾನು. ಮತ್ತು ಅಲ್ಲಿ ಸಾಲಿ ಕಲಿಯಕ್ಕೆ ಬೇಕು, ಇಲ್ಲಿ ಇಲ್ಲಿ ಇಟ್ಕೊಂಡು ಏನು ಮಾಡಿ?
ಹಾಂ, ಹೌದು ಹೌದು ಹೌದು, ಏ ಹೌದು, ಸಾಲಿ ಕಲಿಸ್ಬೇಕು.
ಹಾಂ, ದೊಡ್ಡ ಹ್ಞೂ ಹೋಗಮ್ಮ,
ಅವ ಬಾ ಹೋಗುನು.
ಆಯ್ತು ಆಯ್ತು ತೋರಿ.
ನಡಿ ನಡಿಯವ.
ಆಯ್ತು ಆಯ್ತು ದೋಸ್ತ, 15 ದಿನ ಇರ್ತಾಳತ್ರೆ.
ಹಾ. ಹಾ, ಇರ್ತಾಳು.
15 ದಿನದಾಗ 8 ದಿನದಾಗ ನನಗೆ ಬೀಳ್ಬೇಕು ನೋಡಕ್ಕೆ.
ಹಾ. 8 ದಿನದಾಗ ನಾ ಬರೀ ಯಾರ ದೋಸ್ತಾಗ ಬಯಸ್ಕೊಡ್ತೀನಿ ನಾನು ನಿನಗೆ.
ಹಾಂ, ಹೌದಾ?
ಹಾ.
ಏ ನಾನು ಬರೀ ಒಂದೇ ನಿಮಿಷನಾಗ ಬಿಡಿಸ್ಕೊಡ್ತೀನಿ ನಾನು.
ಹೌದಾ?
ಹಾಂ.
ಏ ಕಿಸಿತ್ತು ಒಂದ್ ನಿಮಿಷದಾಗ ಅಂತ. ಹ್ಞೂ, ಹೋಗ್ಬಾ ಹೋಗ, ಇಲ್ಲೇ ಅದಾರ ನೋಡು, ಒಂದ್ ನಿಮಿಷದಾಗ ಬಿಳಿಸೋಗ.
ಏ ಏನು ಹೇಳ್ತೀಯಲೇ ನೀನು?
ಹೋತೇನ? ನನಗೆ ಕೊಡ್ತೀನಿ?
ನೀ ಏನು ಕೊಡ್ತೀಯ ನೀನು?
ಏ, ನನಗೆ ಕೊಡ್ತೀನಿ ನಿಮ್ಮ?
ಏಯ್, ನೀವು ಇಲ್ಲಿ ಯಾರ್ತಾರ ಇಲ್ಲಿ?
ಅಲ್ಲದೆ ಮಾತು ಮಾತು. ಹಾಂ ನೋಡಿ ಹೆಂಗೆ ಹೆಂಗೆ
ಇಲ್ಲಿ ನಾ ಏನು ಮಾಡತ್ತೀನಿ, ನೀವೇನು ಮಾತಾಡ್ತಾರ ಹೋಮರ ಇಬ್ರು?
ಏ, ಹೊಡಿತಾರ ಮತ್ತವ.
ಹೆಂಗೆ ಹೇಳ್ತಾನ.
ನಿಮಗೆ ಇಬ್ಬರಿಗೆ ಬೇಕಾ ಬೇಡ ಪಾರ್ಟಿ?
ಹಾ, ಬೇಕು ಬೇಕು.
ಬೇಕಾ ಬೇಡ?
ಪಾರ್ಟಿ ಕೊಡ್ತಾನಂತ, ಪಾರ್ಟಿ ಕೊಡ್ತಾನಂತ.
ಅವ್ನ್ ಬೇಡ, ಅವ್ನ್ ಬೇಡ. ಹಾ.
ಏ ಆಯ್ತಾಳ ಅಂದ್ರೆ
ನನಗೆ ಅದು ಕೊಡ್ತೀನಿ.
ನಾ ಒಂದೇ ದಿನದಾಗ ಬಿಡಿಸ್ಕೊಡ್ತೀನಿ ತಾಳ, ನೀ ಏನು ಕಾಜಿ ಬಿಡು ನೀ.
ನಾ ಒಂದ್ ನಿಮಿಷದಾಗ ಬಿಡಿಸ್ಕೊಡ್ತೀನಿ.
ಏ ನಾವು ಅರ್ಧ ಸೆಕೆಂಡ್ನಾಗ ಬಿಡಿಸ್ಕೊಡ್ತೀನೋ.
ಏಯ್ ಸೊಂಬರು ಮರ ಇಬ್ರು, ನಾ ಹೇಳ್ದಂಗೆ ಕೇಳಿ ಸಾಕು ಮೈಲಿ.
ಆಯ್ತಾಯ್ತು.
ಏನು ಹೇಳ್ತಿ?
ಓಕೆ.
ಆಯ್ತು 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 ಆಯ್ತು,
ಆಯ್ತಾಯ್ತು.
ಹಾಂ, ಬರ್ರಿ ಜೊತೆ.
ಹಾಂ ಹಾಂ, ಆಯ್ತಾಯ್ತು. ಹಾಂ, ನಡಿ.
ಗೊತ್ತಾಯ್ತಾ ಗೊತ್ತಾಯ್ತಾ.
ಅವ ಈ ಊರಾಗ ಹುಡುಗರು ಭಾಳ ಉಡಾಳದಾರೇನ?
ಹಾಂ, ಹ್ಞೂ, ಭಾಳ ಉಳ್ಳಾದಾರ ಯವ್ವ ಹುಡುಗರು. ಅದು ಕೆಂಪು ಇದು ಇದು ಹಾಕೊಂಡಿತ್ತಲ್ಲ, ಅವು ಭಾಳ ಚಲೋ ಅದಾನವ.
ಹಾ ಹಾ
ಹ್ಞೂ, ಉಳ್ದು ಭಾಳ ಫಲ್ತು ಇಲ್ಲಿ.
ಹಾ ಅವ.
ಹಳ್ಳ್ಯಾಗ ಹಂಗೆ ಇರ್ತಾರ, ಪ್ಯಾಟ್ಯಾಗ ಚಲೋ. ಹ್ಞೂ ಹ್ಞೂ
ಹೌದವ್ವ, ಅಂದ್ರ ಆ ಹುಡುಗ ನೋಡಿದ್ರ ಸಮಾಧಾನ ಅದನ ಅನ್ಸುತ್ ನೋಡವ್ವ.
ಸಮಾಧಾನ ನಿನಗೂ ಹಂಗೆ ಅನಿಸ್ತೈತಿಲ್ಲ?
ಹಾ ಅವ, ಚಲೋ ಅದನ ಹುಡುಗ ಭಾಳ.
ಹ್ಞೂ, ನನಗೂ ಒಂದು ಸ್ವಲ್ಪ ಚಲೋ ಕಾಣಕತ್ತೇನ.
ಹಾ,
ಅವ್ರ ಹೊಟ್ಟೆನ ಮನಸ್ಸು ನಮ್ಗಾರ ಹೆಂಗೆ ಗುರ್ತಾಗ್ಬೇಕಿದು, ಹೌದಿಲ್ಲ?
ಅದು ಕರೆಯವ್ವ.
ಹಾಂ, ಅದಕ್ಕೆ ನಮಗೂ ಒಳ್ಳೇದು ಭಾಳ ಚಂದ ಕಾಣ್ತಾರ.
ಹ್ಮ್. ಹಾ
ಉಳ್ದು ಅಂತೂ ಎದಕ್ಕೂ ಬೇಡ ಇಲ್ಲಿ.
ಹಾ
ಅದಕ್ಕೆ ಯವ್ವ ನೀ ದೂರ ಸಾಲಿ ಕಲ್ತಿಯಲ್ಲ, ಭಾಳ ಒಳ್ಳೇದು.
ಹಾವ. ಹ್ಞೂ ಅವ್ವ, ಅಂದ್ರು ಆ ಹುಡುಗ ಅಂತೂ ಭಾಳ ಒಳ್ಳೆವದನವ.
ಹ್ಞೂ, ಇವೆಲ್ಲ ಒಳ್ಳೆ ನಿನಗೂ ಒಳ್ಳೇದು ಕಾಣಕತ್ತೇನ ನೀವು?
ಮತ್ ಹ್ಞೂ ಅವ ಒಳ್ಳೆವ ಅನಸ್ತಾನ. ಬ್ಯಾರೆ ಹುಡುಗರ್ದು ಅಲ್ಲಿದಲ್ಲೇ ಭಾಳ ಉಡಾಳದಾರ ನೋಡವ್ವ.
ಭಾಳ ಇಲ್ಲಿ ಭಾಳ ಓಡಾಡ ಭಾಳ ಅದಾರ ಇಲ್ಲಿ.
ಹಾ ಅವ.
ಹಾಂ, ಚಂದ ಹುಡುಗರು ಬಂದು ಅಂದ್ರೆ ಮುಗ್ದೋಯ್ತು ಅವ್ರದ್ದು.
ಹಾ.
ಹ್ಞೂ ಹಾಂ, ಹೊಟ್ಟೆ ಹಸ್ತೈತೆ ಯಾವ?
ಅವ ನಡಿಯವ್ವ, ಹೊಟ್ಟೆ ಹಶು ಭಾಳ ಆತತಿ.
ಬಾ ಮನೆಗೆ ಹೋಗ್ ಬಾ ಯವ್ವ.
ಹಾ ಅವ, ನಡಿ. ಅವ ಇನ್ನ ಮನೆಗೆ ಬಣ್ಣ ಬಡಿಯಕ್ಕಾಗಲ್ಲೇನು?
ಹಾಂ, ಏನವ ಯವ್ವ?
ಎಷ್ಟು ಹಂಗ ಅದಲ್ಲ.
ಬಣ್ಣ ನನಗೆ ನೀಗುದಿಲ್ಲ ಅವ. ನೀನೇ ಬಣ್ಣ ಬಡಿಯಕಿನಿ ಅಲ್ಲಿ ಬೆಂಗ್ಳೂರ್ದಾಗ. ನಿಮ್ಮ ಅಪ್ಪ ಯಾವಂದಾರ ಬರ್ತಾನ ಎಂದಾರ ಹೋತಾರ, ನಾ ಏನು ಮಾಡಾಕಿ?
ಅಲ್ಲ, ಯಾರಿಗಾರ ಹೇಳಿದ್ರಪ್ಪ ಬಡಿತಿದ್ರಿಲ್ಲ, ನಾ ರೊಕ್ಕ ಕಳಿಸ್ತಿದ್ದೆ, ರೊಕ್ಕ ಕಳಿಸ್ತಿದ್ದಲ್ಲ.
ರೊಕ್ಕ ಬೇಕಿದಲ್ಲ ನಿನಗೆ ಗುರ್ತಾಗ್ಬೇಕು, ಮನೆ ಹೆಂಗೈತಿ ಹೆಂಗಿಲ್ಲ, ನಾನು ಸೀಟ್ಯಾಗ ಇರ್ತೀನಿ, ಚಂದಾಗಿರ್ತೈತಿ ಇಲ್ಲ ಅನ್ನೋದು ನಿನಗೆ ಗುರ್ತಾಗ್ಬೇಕು.
ಅದು ಆಯ್ತವ, ನಾನು ಹೇಳ ಆತಿನಲ್ಲ, ರೊಕ್ಕ ಕೇಳಿದ್ರಪ್ಪ ಅಂದ್ ರೊಕ್ಕ ಹಾಕ್ತಿದ್ದೆ, ಯಾರಿಗಾರ ಬಡ್ಯಾಕ ಹಚ್ಬೇಕಿಲ್ಲ.
ನಾನೇನು ಎಂಥದಾಗಾರ ಇರಾಕಿನ ನಾ ಕೇಳಿಲ್ಲವ ರೊಕ್ಕನ. ಈಗ ಬಂದಿಯಲ್ಲ, ಬಣ್ಣ ಸುಣ್ಣ ಎಲ್ಲ ಮಾಡು.
ಆಯ್ತು ತಗೋ, ಇದು ಮನಿ ಭಾಳ ರಿಪೇರಿ ಮಾಡ್ಬೇಕ, ನಾ ಎಲ್ಲ ಮಾಡಿಸ್ತೇನೆ ಬಾ.
ಹಾಂ, ಹ್ಞೂ, ಎಂದು ಮಾಡ್ತೀನಿ ನೋಡು. ಹಾಂ, ನಡಿ.
ಅಡ್ಗೆ ಮಾಡ್ಕೊಡ್ ಬಾ ನೀ.
ನಡಿ, ಮಾಡ್ತೀನಿ ನಡಿ.
ಬಡ ಬರ್ರಿ. ಈಗ ಮಾತಾಡ್ಬೇಡ್ರಿ ಪೋಯಪ್ಪ. ಏ ನೀವು ಸೊಕೋಸ್ ಮಾತಾಡ ಸ್ವಲ್ಪ.
ಏ ಆಯ್ತಾಳ ಆಯ್ತಾ.
ಆಯ್ತು ಆಯ್ತು ಆಯ್ತು.
ಏ ಇಲ್ಲ, ಆಯ್ತು ಆಯ್ತು ಆಯ್ತು.
ಈಗ ನಾ ಏನು ಹೇಳಿ ನೆನಪದಿಲ್ಲ, ನಿಮಗೆ ಏನು ಬೇಕಾದ್ ಕೊಡಿಸ್ತೀನಿ, ಪಾಲ್ಟಿ ಗಿಲ್ಟಿ ಏನು ಬೇಕಾದ್ ಮಾಡ್ರಿ.
ಹಾಂ,
ಒಟ್ಟು ಆ ಹುಡುಗಿ ಸಟ್ ಆಗ್ಬೇಕು ನನಗೆ. 15 ದಿನದ ಹೊಕ್ಕಳತಕಿ 8 ದಿನ ಬಿದ್ದು ಬಿಡ್ಬೇಕು ನನಗೆ.
ಏ ಇದೇನು ದೊಡ್ಡ ದೊಡ್ಡ ವಿಷಯ ಅಂತ ಹೇಳ್ತಿ ಬಾರ ಮರ ನೀನು.
ಹೌದಾ?
ಹಾಂ ಬಾ.
ನೋಡಪ್ಪ, ನಿಮ್ಗೆ ಏನು ಬೇಕಾದ್ ಮಾಡಿಸ್ತೀನ.
ಏ
ನೀ ಪಾರ್ಟಿ ಕೊಡ್ತಾನಂತಂದ್ರೆ ನೀನು ಮುಕ್ಳಿ ಸದಕ್ ತೊಳಿತಾನ.
ಹೌದಾ?
ಹಾಂ
ಆಯ್ತು
ಮುಗುಳು ತೊಳಿತೀಯಾ?
ಹಾಂ,
ಏ ನನಗೆ ಆಗೋದಿಲ್ಲಪ್ಪ ಮುಗುಳು ತೊಳಿ.
ಹಂಗತ್ರ ನಿಂಗೆ ಪಾರ್ಟಿ ಕೊಡ್ಸ್ಬನ್ನಿ.
ದೋಸ್ತ, ತಿಂಡಿ ಏನು ಬೇಕಾ ತಿನ್ನು, ಮೀನಾ ತಿನ್ನು, ಕೋಳಿ ತಿನ್ನು, ಮಟನ್ ತಿನ್ನು, ಬಿರಿಯಾನಿ ತಿನ್ನು, ಹೇಲ್ಸ ತಿನ್ನು, ಏನು
ನಾನು ಕೇಳಿ.
ಹ್ಞೂ,
ಬೇಕಾ ತಿನ್ನು ಅದ್ರ ಅಲ್ಲ.
ಏ ಹಿಂಗೆ ಹೇಳ್ತೀಯ ಅಂದ್ರೆ ನಡಿ, ಏನು ದೊಡ್ಡ ಆಗೋದು ಬಾ.
ಒಟ್ಟು ನಾ ಹೇಳ್ದಂಗೆ ಕೇಳ. ಹಾಂ, ಒಟ್ಟು ಆ ಹುಡುಗಿ ಸಟ್ಟಾಗ್ಬೇಕು ನನಗೆ.
ಆಯ್ತು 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 ಅಳ.
ಆಯ್ತು ಆಯ್ತು ಆಯ್ತು,
ನೋಡಪ್ಪ, ಇವ ಆಗ ಮಾತಾಡ್ತಾನ ಬರೇ.
ಏ ಹೌದಪ್ಪ, ಇವ್ನು ಏನು ಭರೋಸಾ ಹಿಡಿಬೇಡ ನೀವು ಒಟ್ಟ.
ನನಗೆ ಗೊತ್ತಿಲ್ಲ.
ಅಲ್ಲಿ ಪೊಗಳ ಗಿಳ ಮಾತಾಡಕ್ಕೆ ಹೋಗ್ಬೇಡ, ಬಿಲ್ಡಪ್ ಕೊಡ್ರಿ ಹುಡುಗಿದ್ರಿಗೆ.
ಆಯ್ತು ಆಯ್ತು ಆಯ್ತು.
ಮೊದಲೇ ಅವ್ರ ಗೊತ್ತಲ್ಲ ನಿನ್ನ.
ಏ ಕಾರ್ ಐತಿ, ಬಂಗ್ಲೆ ಐತಿ, ಎಲ್ಲ ಹೇಳ್ತೀನಿ ತೋ ನಾ,
ಏ
ಅದು ಎಲ್ಲರೂ ಹೇಳ್
ಹೊಲ ಐತಿ, ಆಸೆ.
ನೋಡುವ ಮುದುಕಿ ಮುದುಕಿ ಕಲ್ಲ ಮುದುಕಿ ಹೆಂಗದ ಗೊತ್ತೈತೇನೋ, ಒಂದೇ ಸುದ್ದಿ ಆಯ್ತದ ನೀನು ಓಡಿಸ್ಯಾರ ಹೊಡಿತಾಳೆ ಚಡ್ಡಿ ಕಳ್ದ.
ಅದು
ಆಯ್ತು ಆಯ್ತು.
ನೀ ಬಂಗ್ಲೆ ಐತಿ ಕಾರ್ ಐತಿ ಅಂದ್ರೆ ಯಾರು ಬೆಳೆಯಲ್ಲ ಈಗ.
ಹಾಂ ಹಂಗೆ ಹಂಗೆ ಅಂತ ಕೇಳ್ತೀಯ ನೀನು.
ಮತ್ತೆ
ಇಂಟೆಲಿಜೆಂಟ್ ಅದನ, ಶಾಣೆ ಅದನ, ವಿಜ್ಞಾನಿ ಆಗವದನ ಅಂತ ಹೇಳ್ರಿ ಮುಂದೆ.
ಹಾಂ, ಹಂಗ ಹೇಳ್ತೀನಿ ಹೇಳ್ತೀನ, ಚಿಂತೆ ಪಡಬೇಡ ನೀ.
ಹ್ಞೂ ಮಮ್ಮ ಎಲ್ಲ ನಿನ್ನ ಕಡೆ ಪೋ ದೋಸ್ತ.
ಹಾಂ ಆಯ್ತು ಆಯ್ತು ಅಳ.
ನೋಡು, ಹಾಂ
ಆಯ್ತು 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 ಆಯ್ತು.
ಏನು ಹೇಳಬೇಡ ಯಾರ ಮುಂದೆ.
ಏ ಇಲ್ಲ ಮಾರ, ನಡಿ.
ಇಲ್ಲೇ ಕಂಟೆ ಕುಂದ್ರಮ್ಮ ರೋ ಹೋಗ್ತಾನ. ಹಾಂ, ಅವ್ರೋ ಹೋಗೋಣ, ಹೋಗ್ರಿ ಬರ್ರಿ ಬರ್ರಿ ಒಳ ಬರ್ರಿ.
ಹಾಂ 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 ಆಯ್ತು ಆಯ್ತು. ನೋಡು ಏನು ಹೇಳಬೇಡ ಕಲ್ಲ ಮುದುಕಿ ಮುಂದೆ.
ನೋಡ್ರಪ್ಪ, ಆ ಕಡೆ ಈ ಕಡೆ ನೋಡಿ ಕುಂದ್ರಿ, ಹೆತ್ತಿರ್ತಾರೆ ಯಾರ
ಏ ಇಲ್ಲೇನು ಹೇಳ್ತಾರೆ ಬಾರ ಒಮ್ಮರೆ.
ಕುಂದ್ರಿ.
ಯವ್ವ
ಓವಾ
ಈಗ ಹೊರಗೆ ಹೋಗಿ ಬರ್ತೀನಿ ನಾನು.
ಸರಿಯವ್ವ, ಆಯ್ತು ಅವ್ವ.
ಹಾಂ, ಬಾಕ್ಲಿ ಮುಚ್ಚುವ.
ಹಾವ.
ಹಾಂ,
ಹಾ.
ಬಾಜಾರ್ದಾಗ ಹೋಗಿ ಬರ್ತೀನಿ, ಒಂದು ಜರ ಬಾಜಾರ್ ತರ್ತೀನಿ. ಏನಿಲ್ಲ, ಟಮಾಟಿಕಾಯಿ ಏನೇನ ಕರಿ ಕರಿ ಅಂತಾರವ ಹುಡುಗರು. ಬೆಂಗಳೂರು ಭಾಷೆ ನಮಗೆ ಬರೋದಿಲ್ಲ, ಏನು ಮಾತಾಡ್ತಾವ ಏನಿಲ್ಲ.
ಆಯ್ ಹೋದ್ಲು. ಹಾಂ, ಆಯ್ ಬರ್ತಕ್ಕೆ ಮಗಳನ್ನ ಕ್ಯಾಚ್ ಹಾಕೊಂಡ್ಬಿಡ್ತೀನಿ ಈಗ. ಅಲ್ಲ, ಡನ್ ಕ್ಯಾಶ್.
ಹಾಂ ಹಾಂ ಹಾಂ,
ಬರ್ರಿ ಬಡೋಡ ಬರ್ರಿ
ನಡಿ ನಡಿ.
ಏನಂತ?
ಬರ್ರಿ ಬರ್ರಿ ಬಡೋಡ ಬರ್ರಿ.
ಹಾಂ ನಡಿ.
ಹಿಂಗ ಆ ರೋವಂತೂ ಇಲ್ಲಪ್ಪೋ.
ಆಯ್ತಾಯ್ತು.
ಹಾಂ, ನೀವು ಪೋಲ್ತೋ ಏನೋ ಮಾತಾಡಕ್ ಹೋಗ್ಬೇಡ್ರಿ ಅಲ್ಲಿ.
ಆಯ್ತಾಳ. ಇಲ್ಲಾಳ,
ಹಾಂ ಹಾಂ.
ಹಾಂ, ಗೊತ್ತಲ್ಲ ನಿನಗಂತ ಹೇಳದೆ ಬೇಡ, ಗೊತ್ತಿದ್ದು ಮಾತಾಡ್ ನಿನಗೆ.
ನನಗೆಲ್ಲ ಗೊತ್ತೈತೆ ನಡಿಯೋದು. ಏ ಗೊತ್ತೈತೆ ಬಾ. ಹಾಂ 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 ಮತ್ತು
ಅಲ್ಲ
ಹ್ಞೂ, ಅವು ಎಲ್ಲ ಬೀಳ್ಸ್ಕೊಂಡಾನ.
ಅದೇನು ದೊಡ್ಡ ವಿಷಯ, ಅದೇನು ದೊಡ್ಡ ವಿಷಯ
ಅಲ್ಲ,
ಹ್ಞೂ
ಬಾರೋ ಮಾರಾಯ.
ಈಗ ಒಟ್ಟ ಏನು ಕೈ ಪೀಕ್ ಅನ್ಬಾರ್ದ.
ಆಯ್ತು ಆಯ್ತು.
ಹ್ಞೂ ಹಾಂ, ಆಟೆ.
ಹೂಸ್ಬಿಟ್ರು ಅಲ್ಲಿ ಚೆಡೆ ಬಿಟ್ಟವ್ರಿ, ಸೌಂಡ್ ಆಗ್ಬಾರ್ದು ಈಗ.
ಬೈದಿಗೆ ಬರ್ತಾನವ.
ಹಾಂ, ಇಲ್ಲ ಹೋಗ್ಬಿಡ್ತಾಳ.
ಆಯ್ತು ಬರ್ರಿ ಬೇಡ ಬರ್ರಿ. ಇಲ್ಲಿ ಒಬ್ರು ಮರ ಅಲ್ಲೇ ಹೊಕ್ಕ್ರಿ ತಮ್ಮ ಕೈತ
ಅಲ್ಲಿ ಎಲ್ಲ ಇದ್ದು ಆಟ ಒದ್ದಾಡ್ತಾನ ಮಾರ. ಹತ್ತಿಸ್ಪ ನನಗೂ.
ನೀ ಇಲ್ಲೇ ಸಾಯಿ.
ಏ ನಾನು ಬರ್ತೀನಿ.
ಓಕೆ ಹೋಗಿ ನೋಡಿ ಹೋಗಿ ಹ್ಞೂ ಹೋಗಿ ಬಿಡು.
ಹಾಂ ಹೋಯಾ ಅಂಜಿಗೆ ಬರತ್ತದಪ್ಪ.
ಹಾಂ, ನಾ ಹೋಗ್ತೀನಿ ತಗೋ.
ಸುಮ್ರು ಸುಮ್ರು
ಮತ್ತೆ ಹಂಚಿಕ್ ಬರಾಕಂತಿಲ್ಲ.
ಅಡಿಸಿ ಏನದ ನಾವು ಮರ.
ಹೆಣ್ಮಕ್ಳಿಗೆ ಅನ್ಸ್ತಾನೆ ಉಮರ ಅವ.
ನೀ ಅಂತ ಗಡಸದಿ ಬ್ಯಾಡ್ರಿ.
ಯಾರ ಬಂದಾರಂತೇಳಿ ಅನ್ಸ್ತದ, ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಹೋಗಿ ಹೋಗಿ ಹೋಗು.
ಆಯರ ಆಯರ
ಯಾರು?
ಆಯರ.
ಹಾಂ, ನೀವ್ರೀ?
ಅದೇ ರೀ, ಆಯರ್ ಇಲ್ರಿ.
ಇಲ್ರಿ, ಹೊರಗೆ ಹೋಗ್ಯಾರಿ ಅವ್ರು.
ಅವ್ರ ಹೊರಗೆ ಹೋಗಿ ಸಂದ ಮಂದಿರಿ.
ಹಾಂ, ಏನ್ರಿ?
ಏನಿಲ್ರಿ, ಬಳತೈತೇನ್ರಿ ಹೋಗಿ?
ಹಾಂ, ಈಗ ಹೋದ್ರಿ ಅಂಗಡಿಗೆ.
ಹೌದ್ರಿ, ಅದೇ ರೀ, ಬಿಸಿಲು ಭಾಳ ನೋಡ್ರಿ.
ಹಾಂ ರೀ. ಹಾಂ, ಬರ್ರಿ, ಒಳಗೆ ಬರ್ರಿ ನೀವು.
ಆಯ್ತು ಬಂದ್ರಿ, ಚಪ್ಪಲ್ ನೋಡ್ತಿರ್ಲಿ.
ಬರ್ರಿ.
ಹಾಂ, ನಾನು ಬರ್ತೀನಿ.
ಏಯ್ ನಡೆ ಹೊರಗೆ ನಿಂದ್ರ ಬಿಸಿಲಿಗೆ ಬರತನ ಒಳಗೆ.
ಏ ದೋಸ್ತ, ಏ ಬಾರೋ ದೋಸ್ತ.
ನೋಡು ದೋಸ್ತ ಕರ್ಕೊಂಬಂದು ಕಿಶಿಂದ ಅವ ಒಳಗೆ ಹೋಗಿ ನಮ್ಮನ್ನ ಹೊರಗೆ ನಿಂದ್ರಿಸಿಬಿಟ್ಟ.
ಮತ್ತು ಪಾರ್ಟಿ ಪಾರ್ಟಿ ಅನ್ಕೊಂತ ಮತ್ತೆ ಗುದ್ಲೆನ ಮತ್ತೆ ಸಲಿಗೆ ಕೊಟ್ಟಲ್ಲ ನೀನು.
ಜನ ಹಂಗಲ್ಲ, ಜನನ ಸುಮಾರು ಐತಿಪ್ಪ.
ಮತ್ತು ಮತ್ತು ಜನನ ಸುಮಾರು ಐತೆ ಅಂತಂದ್ರೆ ಇವು ಸುಮಾರು ಇಲ್ಲನ.
ಏನು ನೋಡು
ಬಾ ಒಳಗೆ ಹೋಗ್ ಬಾ. ನಾವು
ನೋಡ್ಯಾನ ಕಲ್ಲ ಮುದುಕಿ ಮಗಳನ್ನ ನೋಡಿ ಕಿಶಿಂದ ಯಾರು ಸಂಸಾರದಾಗ ಹಿಂಡಿ ಹುಲಿ ಹಿಂಡಿತಾನ ಬಿಡಂಗಿಲ್ಲ ಇವ ಮಗ ಇವ.
ಯಾರು ನೋಡಿದ್ದಾರ ಮತ್ತೆ ನಮಗೆ ಕಾಲ್ ಮುರ್ಕೊಂಡು ಹೊಡಿತಾರೆ, ನಾವು ಹೊರಗೆ ನಿಂತು.
ಏ ಅವ ಏನು ಬರಂಗಲ್ಲವ ನೀನ ಹೋದವ ಮನ್ಯಾಗ.
ಮತ್ತು ನೀ ಪಾರ್ಟಿ ಪಾರ್ಟಿ ಅನ್ಕೊಂತ ಅವ್ನು ಸಲಿಗೆ ಕೊಟ್ಟಿವು ಕರ್ಕೊಂಡು ಹೋಗ್ಯಾನ ಅವನು.
ನೋಡು ಹೆಂಗೆ ಹೆಂಗೆ ಜನ ಹೆಂಗೈತೆ ನೋಡು, ಕರ್ಕೊಂಬರೋದು ಬಿಡೋದು ನಮ್ಮನ್ನ. ಕುಂತ್ ಕುಂತ್ ಕುಂದ್ರು ಬರುತ್ತಾನ ಮತ್ತೇನು.
ಏ ಬಾರ ಒಳಗೆ ಹೋಗುನು.
ಏ ಒಳಗೇನು ಹೋಗಿ ಕುಂದ್ರು ಮರೆ.
ಸಮಾನ್ ಹೋಗೋಣ ಮತ್ತು ನಮ್ಮ ಹೋಗಿ ಮತ್ತೆ ಕಾಲ್ ಮುರ್ಕೊಂಡು ಹೊಡಿತಾರ ನಾವು.
ಏನಪ್ಪ
ಹ್ಞೂ
ಬಂದಾಗ ಬರ್ತಾನೆ ಬಾ.
ನೋಡಮ್ಮ ಯಾವಾಗ ಬರ್ತಾನ ಏನೋ ಒಂದು ತಾಸು. ಯಾರು ನೋಡ್ರ ಕಾಲ್ ಮುರ್ಕೊಂಡು ಹೆಡ್ತಾರ ನಮಗೆ.
ಹೊಡಿತಾರಲ್ಲ, ಉಳ್ಸ್ಯಾಡಿ ಹೊಡಿತಾರೆ ನಮ್ಮನ್ನ.
ಹ್ಞೂ
ಗೊತ್ತನ ಹಿಂಗೆ ಮಾಡ್ತೀವಿ.
ಮತ್ತು ಆಯೋದು ಬಂದ್ರೆ ನಾವು ಕಲಾಶಿ ಮತ್ತೆ ಓಡ್ಬಿಡ್ತೀನ.
ಹ್ಞೂ ನೋಡಿಲ್ಲಕಿ ಮೊದಲೇ ಕಲ್ಲ ಮುದಿ ಕೆಟ್ಟ ಬೆರಿಕೈತಿ.
ಆಯೋದು ಬಂದ್ಲ ಹ್ಞೂ ನಾ ಇವ್ರನ್ನ ಕಿಲಿ ಹಾಕಿ ಓಡ್ಬಿಡ್ತೀನ.
ಬರೇ ಬಾಜುಕ್ ಬಂದು ಅಡ್ಡಾಡಿದ್ರೆ ಹೊಡೆದಾಕಿ ಮಂದಿನ.
ಹ್ಞೂ
ನಾವು ಇಲ್ಲಿ ಮಣಿ ಕಾಯ್ಕೋತ ಕೂತ್ರೆ ಬಿಡ್ತಾಳೆ ಆಕಿ.
ಹ್ಞೂ.
ಹಾಂ,
ಕುತ್ಕೋರಿ.
ಮನೆ ಚಲೋ ಐತಿ ನೋಡ್ರಿ, ತಂಪೈತಿ ನೋಡ್ರಿ ಮನೆ.
ಹಾಂ, ಭಾಳ ತಂಪದ್ರಿ.
ಕಾಟ ಪಾಟ ಭಾರಿ ಅದ ನೋಡ್ರಿ.
ಹಾಂ ರೀ, ಸಿಂಗಲ್ ಅದ್ರಿ.
ಹೌದ್ರಿ.
ಹಾಂ ರೀ.
ಮತ್ತೆ ರೀ ಇನ್ನು ಬೆಂಗಳೂರಿಗೆ ಏನು ಮಾಡ್ತೀರಿ?
ಹೇಳ್ರಿ. ನಾ ಬೆಂಗ್ಳೂರ್ದಾಗ ಓದಾಯತ್ತೀನಿ ರೀ, ಇಂಜಿನಿಯರ್.
ಹೌದ್ರಿ, ಬೆಳಗದ್ರಿ ನೋಡ್ರಿ ನೀವು. ನಾನು ನೀವು ನೋಡೋಣ ಅನ್ಕೊಂಡೆ ನೀವು ಬೆಂಗಳೂರಾಗ ಇರ್ತೀರ ಅಂತೇಳಿ.
ಹಾಂ ರೀ. ಹೆಂಗೆ ರೀ?
ಮತ್ತೆ ಅಲ್ಲಿ ಬೆಂಗಳೂರಾಗ ಇದ್ದವರೆಲ್ಲ ಬೆಳ್ಳಗಿರ್ತಾರಲ್ರಿ.
ಬೆಂಗ್ಳೂರ್ದಾಗಿದ್ರೆ ಬೆಳಗಿರ್ತಾರೆ ಏನ್ರಿ? ಇಲ್ಲೇ ಹುಟ್ಟಿನಲ್ರಿ ನಾ.
ಹಾಂ ಹೌದ್ರಿ. ಮತ್ತೆ ಇಲ್ಲಿ ಅದ್ರಿ ಏನ್ರಿ ನೀವು? ಇಲ್ಲಿ ಬಿಸಿಲಿಗೆಲ್ಲ ಖಾರ ಹಾಕಿರಿ ನೀವು.
ಹಾಂ ರೀ.
ನೀವು ಭಾಳ ಬೆಳಗದ್ರಿ ನೋಡ್ರಿ.
Thanks.
ನಿಮ್ಮ ನೋಡೋಣ ಮೈ ಎಲ್ಲ ಜುಮ್ ಹಿಡಿತ್ರಿ ನಂದು.
ಯಾಕ್ರಿ?
ಅದು ಏನ ಅಂತಾರಲ್ರಿ, ಅದು ಜನ್ಮ ಜನ್ಮದ ಏನ ಋಣಾನುಬಂಧ ಅಂತಾರೆ ನೋಡ್ರಿ, ಹಂಗಾಯ್ತ್ರಿ.
ಹಾಂ ಹಾಂ ಹಾಂ, ಅದು ಕುತ್ಕಲ್ರಿ.
ಏ ಕುಂದ್ರಿ ಕುಂದ್ರಿ.
ಹಾಂ, ಮತ್ತೆ?
ಬೆಂಗಳೂರಾಗ ಒಬ್ಬರೇ ಇರ್ತೀರಿ?
ಇಲ್ಲ, ನಮ್ಮ ಫ್ರೆಂಡ್ಸ್ ಜೊತೆ ಇರ್ತೀನಿ ರೀ.
ಹೌದ್ರಿ.
ಹಾಂ ರೀ.
ಏ ನಾವು ಬಂದ್ರೆ ನಡೀತೇನ್ರಿ?
ಏ ಬರ್ರಿ, ಕೆಲಸ ಭಾಳ ಅದಾವ್ರಿ ಅಲ್ಲಿ, ಕೆಲಸ ಮಾಡಾತ್ತೀರಿ ಏನಾರ.
ಓ ಹೌದ್ರಿ.
ಹಾಂ ರೀ.
ಏನೇನು ಕೆಲಸ ಇರ್ತಾರೆ?
ಅಲ್ಲಿ ನಾನಂತೂ ಕಂಪ್ಯೂಟರ್ ವರ್ಕ್ ಮಾಡ್ತೀನಿ ರೀ.
ಹಾಂ ಹಾಂ ಹಾಂ,
ಮತ್ತು ನೀವು ಬರ್ತೀನಂದ್ರೆ ಏನಾರ ಕೆಲಸ ಹಚ್ಕೊಡ್ತೀನಿ ರೀ.
ಬರ್ತೀನಿ ರೀ. ರಾತ್ರಿ ಮಕ್ಕೊಳ್ದಲ್ರಿ ಅಲ್ಲಿ.
ಮುಕ್ಕೊಳ್ಳೋದಿಲ್ಲ ಅಂದ್ರೆ PG ಅದಾವ ರೀ, PG ಒಳಗೆ ಮುಕ್ಕೋಬೋದು ರೀ.
ಪಿಜಾಗೆಲ್ಲ ಬ್ಯಾಡ್ರಪ್ಪ, ಒಬ್ಬನೇ ಹಾಕಿ ನಾನು.
ಹಂಗೆ
ಅಲ್ಲೇ ನಿಮ್ಮ ರೂಮ್ನಾಗ ಅಲ್ಲೇ.
ಹೊಡಸಿಟ್ ಕಡೆ ರೀ, ಯಾರ ಕಡೆರ ಹುಡುಗಿಯರ್ ಅದಾರ ರೀ ನಮ್ಮ ರೂಮ್ನಾಗ.
ಹೌದ್ರಿ.
ಹಾಂ ರೀ.
ಆದ್ರೆ ಭಾರಿ ಚಲೋ ಮಾತಾಡ್ತೀರಿ ನೋಡ್ರಿ.
ಹೌದ್ರಿ, ನೀವು ಚಂದ ಮಾತಾಡ್ತೀರಿ.
ಭಾಳ ಬೆಳಗದ್ರಿಪ್ಪ, ಎಟ್ಟು ಕೆಟ್ಟ ಬೆಳಗದ್ರಿ ನೀವು, ಕನ್ನಡಿ ಬೆಳಗದ್ರಿ.
ನೀವು ಭಾಳ ಸ್ಮಾರ್ಟ್ ಅದೀರಿ.
ಹೌದಲ್ರಿ? ಈ ಊರಾಗ ನಾನೇ ಎಲ್ಲ ಸ್ಮಾರ್ಟ್ ಅಂತಾರೆ.
ಹಾಂ ರೀ. ಹೌದ್ರಿ, ನಂಗೂ ನೋಡೋಣ ನೀವೇ ಸ್ಮಾರ್ಟ್ ಅನ್ಸುತ್ತೆ.
ಹಾಂ ರೀ, ಮತ್ತೆ ರೀ?
ಹೇಳ್ಬೇಕ್ರಿ ನೀವೇ. ಅಲ್ರಿ, ನೀವು ಒಬ್ಬರೇ ಬರ್ಬೇಕಿಲ್ರಿ, ಅವ್ರನ್ಯಾಕೆ ಕರ್ಕೊಂಬಂದಿರಿ? ಅವ್ರು ನೋಡೋಣ ಹಂಜಿಕೆ ಬರ್ತೈತ್ರಿ, ಒಂಥರ ಅದ ರೀ ಅವರು.
ಹೌದು, ಕೆಟ್ಟ ಕರ್ಗದನ್ರಿ ಅಪ್ಪ ಅವ.
ಹ್ಞೂ.
ಅವ್ರನ್ನ ಎದಕ್ಕೆ ಕರ್ಕೊಂಬಂದ್ರೆ ಸುಮ್ಮ ಧೈರ್ಯ ಬರಲಿ ಜೋಡಿಗಿದ್ರ ಅಂತ ಹೇಳಿ.
ಎದಕ್ಕೆ ಧೈರ್ಯ ರೀ, ನಾ ಇಲ್ಲೇನ್ರಿ?
ಹೌದಲ್ರಿ?
ಮತ್ರಿ?
ನಿಮ್ಮ ಅವ್ವಾರು ಹೊರಗೆ ಹೋಗತ್ತಾನ ಅಲ್ಲಿ ನಿಂತಿದ್ದೀರಿ ನಾವು ಕಂಟಿ ಮರಿಗೆ.
ಎದಕ್ಕೆ ರೀ?
ಹಾಂ, ಮತ್ತು ನಿಮ್ಮ ಅವ್ವರು ಒದರಾಡ್ತಾರ ಅಂತೇಳಿ ಅಲ್ಲಿ ಎದ್ರ ನಿಮ್ಮ ಅವ್ವರು ಹೊರಗೆ ಹೋಗೋಣ ನಾವು ಒಳಗೆ ಬಂದೀವಿ ಈ ಕಡೆ. ಸುಮ್ಮನೆ ಏನು ಕೇಳಿದೇನ್ರಿ ನಾನು ನಿಮ್ಮ ಅವ್ವರು ಎಲ್ಲಿಗಾರ ಅಂತೇಳಿ.
ನೀವು ಹೌದ್ರಿ, ನಡೀರಿ ಏನ್ರಿ ನೀವು.
ಹಾಂ ರೀ.
ಮತ್ರಿ?
ಮತ್ತೆ ರೀ, ಫೋನ್ ಹೊಸದೇನ್ರಿ?
ಹೇ, ಹಾಂ ರೀ, ಫೋನ್ ಹಚ್ಚಲ್ರಿ.
ಓಹೋ,
ನಿಮ್ದು ನಂಬರ್ ಹಾಂ ಕೇಳ್ರಿ.
ನನ್ನ ನಂಬರ್ ಕೊಟ್ಬಿಡಲ್ಲ. ಹಾಂ, ತಗೋರಿ, ನಂಬರ್ ಹೇಳ್ರಿ.
91 48.
ಹಾಂ ರೀ. ಹಾಂ ಹಾಂ, ಮೆಸೇಜ್ ಮಾಡ್ತೀನಿ ರೀ.
ಹಾಂ ರೀ. ಹಾಂ ರೀ.
ನೀವು ಫ್ರೀ ಇದ್ರೆ ರಾತ್ರಿ ವಿಡಿಯೋ ಕಾಲ್ ಅದೆಲ್ಲ ಮಾಡ್ತೀನಿ ರೀ.
ಹಾಂ ರೀ.
ಹಾಂ ರೀ, ಖುಷಿ ಆಯ್ತು ನೋಡಿರಿ ನಾನು ನಿಮ್ಮ ನೋಡಿ.
ಹೌದ್ರಿ, ಹಾಂ ರೀ. ನಂಗೆ ನೀವು ನೋಡಿ ಭಾಳ ಖುಷಿ ಆಯ್ತು ರೀ.
ಅದು ಊಟ ಮಾಡಿರಿ?
ಊಟ ಹ್ಞೂ ಮಾಡೀನಿ ರೀ, ನೀವು ಮಾಡ್ತೀರಿ?
ಇಲ್ಲ ಇಲ್ಲ, ನಾ ಮನೆ ಮಾಡ್ತೇನೆ ರೀ. ನೀವು ಊಟದ ಮಾಡಿರಿ, ರಾತ್ರಿ ವಿಡಿಯೋ ಕಾಲ್ ಮಾಡ್ತೇನೆ ರೀ.
ಹಾಂ ರೀ.
ಆಯ್ತು, ಬಲ್ರಿ.
ಬಾಯ್ ರೀ.
ಬಾಯ್ ರೀ, ಬಲ್ರಿ.
ಹಾಂ ರೀ. ಯವ್ವಾ, ಎಷ್ಟು ಸ್ಮಾರ್ಟ್ ಅದಾರ, ಎಷ್ಟು ಕ್ಯೂಟ್ ಅದಾರ ನೋಡು. ಇಷ್ಟು ಕ್ಯೂಟ್ ಅದಾರ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಅದು ಈ ಊರಾಗ ಇಷ್ಟು ಚಂದ ಸಿಗ್ತಾರ, ಭಾರಿ ಇಷ್ಟ ಆದ್ರು ನನಗರ.
ಅರ್ಧಾಳದೆ ಮುದುಕಿ ನೋಡ್ತಿಲ್ಲ ನೀ ಯಾಕಡೆ ಮುದುಕಿ ಮಾಡಿ ಕೂತಿದ್ದ ಅಯ್ಯ.
ಏ ಏ ಸನ್ಯಾಸಿ ನನ್ನ ಹಾಟ ಮಕ್ಕಳ ಯಾಕೆ ಕೂತೀರಿ ಇಲ್ಲಿ?
ಯಪ್ಪ ಬರ್ತ.
ಆ ಯಾರೆಲ್ಲ ಮನೆ ಮುಂದೆ ಕುಂದಿರ್ದ ಹೆಂಗ? ಏ ಬಿಸಾರ ನನ್ನ ಹಾಟ್ಯ ನಿನ್ನ ಕರಬಾರಳ ಜೊಟ್ಟಿ ಸಿಗುತ್ತಲಿ ಬಂದ್ ಕೆರಿಲಿ ಕುಂದಿರ್ತಾರೆ.
ಏ ದೇವಿ ಬಾಯಿ, ದೇವಿ ಬಾಯಿ ಮೌ. ಮನೆ ಮುಂದೆ ಕೂತೀನಿ.
ಏ ನೀನ ಇದನ್ನೇ ಮಾಡ್ತೀರಿ, ನಿಂದೇನು ಕೆಲಸ?
ಆಯ್ ಹೊಡಿಬೇಡ.
ಯಾಕಪ್ಪ ನೀನು?